ಇಡೀ ಪೊಲೀಸ್ ಅಧಿಕಾರಿಗಳಿಗೇನೆ, ಪೊಲೀಸ್ ಇಲಾಖೆಗೇನೆ ಕಪ್ಪು ಚುಕ್ಕಿಯನ್ನ ತಂದೊಡ್ಡಿದ್ದಾನೆ ಈ ಅಣ್ಣಪ್ಪ. ಇನ್ನ ಕಳ್ಳ ಪೊಲೀಸ್ ಫ್ರೆಂಡ್ಶಿಪ್ ಹೇಗಿತ್ತಪ್ಪ ಅಂತನೂ ಕೂಡ ಗಮನಿಸಬೇಕು. ಕಳ್ಳ ಪೊಲೀಸ್ ಆಟ ಹೆಂಗಿದೆ ನೋಡಿ. ಬಾಣಸವಾಡಿ ಠಾಣೆಯಲ್ಲಿ ಕ್ರೈಮ್ ಬೀಟ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ ಈತ. ಕ್ರೈಮ್ ಬೀಟ್ ಸಿಬ್ಬಂದಿಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಕಾನ್ಸ್ಟೇಬಲ್ ಅಣ್ಣಪ್ಪನ ವಿರುದ್ಧ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾನೆ ಇರುತ್ತೆ. ದಿನನಿತ್ಯ ಕಳ್ಳರು ಹೇಗೆ ಬಂದು ಲಾಕ್ ಆಗಿರ್ತಾರೋ ಹಾಗೆ ಈ ಪೊಲೀಸಪ್ಪನ ಮೇಲೂ ಕೂಡ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾನೆ ಇರುತ್ತೆ. ಕ್ರೈಮ್ ಬೀಟ್ನಿಂದ ತೆಗೆದು ಹೊಯ್ಸಳ ಬೀಟ್ಗೆ ಹಾಕ್ತಾರೆ. ನಿನಗೆ ಸೆಟ್ ಆಗ್ತಾ ಇಲ್ಲ, ಬಾ ಹೊಯ್ಸಳ ಬೀಟ್ಗೆ ಅಂತ ಕರ್ಕೊಂಡು ಹೋಗ್ತಾರೆ. ಇದೇ ಸಮಯದಲ್ಲಿ CMS ನಲ್ಲಿ ಕೆಲಸ ಬಿಟ್ಟಿರ್ತಾನೆ ಝೇವಿಯರ್. ಕೆಲಸ ಇಲ್ಲದೆ ಇಬ್ಬರು ಮುಖಾಮುಖಿ ಆಗ್ತಾರೆ ಒಂದು ದಿನ. ನನಗೆ ಕೆಲಸ ಇಲ್ಲ ಅಂತ ಆತ ತನ್ನ ಅಳಲನ್ನ ತೋಡ್ಕೊಳ್ತಾನೆ. ನಾನಿಂಥ ಮಾಸ್ಟರ್ ಮೈಂಡ್ ಅನ್ನ ಹಾಕೊಂಡಿದ್ದೀನಿ, ಅದಕ್ಕೆ ನೀನೇನ್ ಹೇಳ್ತೀಯಾ ಅಂತ ಕೇಳ್ತಾನೆ. ನಂತರ ಇಬ್ಬರೂ ಕೂಡ ಸ್ನೇಹಿತರಂತೆ ಸುತ್ತಾಡ್ತಾರೆ. ಈ ಸಂದರ್ಭದಲ್ಲಿ ಝೇವಿಯರ್ CMS ಕೆಲಸದ ಬಗ್ಗೆ ಹೇಳ್ಕೊಂಡಿರ್ತಾನೆ. ಎಷ್ಟು ದುಡ್ಡಿರುತ್ತೆ, ಹೇಗೆ ಕೆಲಸವನ್ನ ಮಾಡ್ತಾರೆ ಅನ್ನುವಂಥ ಡೀಟೇಲ್ಸ್ ಅನ್ನ ಈ ಅಣ್ಣಪ್ಪ ತಗೊಳ್ತಾನೆ. ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹೆಂಗ್ ಕೆಲಸ ಮಾಡ್ತಾರೆ ಅಲ್ಲಿ, ಯಾವ ರೀತಿ ಹಣವನ್ನ ಕೂಡಿಟ್ಕೊಂಡು ಹೋಗ್ತಾರೆ, ಎಷ್ಟು ಜನ ಸೆಕ್ಯೂರಿಟಿ ಇರ್ತಾರೆ, ಎಷ್ಟು ಟೈಟ್ ಸೆಕ್ಯೂರಿಟಿ ಇರುತ್ತೆ, CCTV camera ಏನಾದರೂ ಇರುತ್ತಾ, ಎಷ್ಟು ಜನ ಗನ್ಮ್ಯಾನ್ಗಳಿರ್ತಾರೆ, ಈ ರೀತಿಯಾಗಿ ಎಲ್ಲ ಡೀಟೇಲ್ಸ್ಗಳೆಲ್ಲ ಈ ಅಣ್ಣಪ್ಪ ಈ ಝೇವಿಯರ್ನಿಂದ ತಗೊಳ್ತಾನೆ. ಈತ ಆಗ್ತಾನೆ ಏನು CMS ಕೆಲಸದ ಬಗ್ಗೆ ಹೇಳ್ಕೊಂಡಿರ್ತಾನೆ. ಹಿಂಗಿರುತ್ತೆ ಹಿಂಗಿರುತ್ತೆ, ಇಷ್ಟು ದುಡ್ಡಿರುತ್ತೆ, ATMಗೆ ಸಾಗಿಸ್ತೀವಿ, ಆ ಸಂದರ್ಭದಲ್ಲಿ ಟೈಟ್ ಸೆಕ್ಯೂರಿಟಿ ಇರುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ಕೊತಾನೆ. ಹೀಗೆ ಎಲ್ಲ CMS ವಾಹನದ ಮಾಹಿತಿಯನ್ನು ಕೊಟ್ಬಿಡ್ತಾನೆ ಈ ಝೇವಿಯರ್. ನಂತರ ಇಬ್ಬರು ಸೇರ್ಕೊಂಡು ನೋಡಿ ದರೋಡೆಗೆ ಯಾವ ರೀತಿ ಪ್ಲಾನ್ ಅನ್ನ ಹಾಕಿದ್ರು ಅಂತ. ಅದಾದ ಮೇಲೆ ಏಕಾಏಕಿ ಅಣ್ಣಪ್ಪನ ಮೇಲೆ ಅನುಮಾನ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಣ್ಣಪ್ಪನ ಮೇಲೆ ಅನುಮಾನ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋದಾದ್ರೆ, ಅನುಮಾನ ನಂಬರ್ 1, ಪಕ್ಕದ ಸ್ಟೇಷನ್ ಸಿಬ್ಬಂದಿ ನಾಕಾಬಂದಿ ಹಾಕಿದ ಸ್ಥಳಕ್ಕೆ ಈತ ಹೋಗಿದ್ಯಾಕೆ?
ಒಂದ್ ಕಡೆ ತಂಪಾಡಕ್ಕೆ ತಾವಿದ್ದಾರೆ, ನಮಗ್ ನಾಕಾಬಂದಿ ಹಾಕ್ಲಿಲ್ಲ ಬಿಡಪ್ಪ ಅಂತ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಬಟ್ ಈತನ ಸ್ಟೇಷನ್ಗೆ ನಾಕಾಬಂದಿ ಹಾಕಿಲ್ಲ ಅಂದ್ರೂ ಕೂಡ ಈತ ಪಕ್ಕದ ಸ್ಟೇಷನ್ಗೆ ಹೋಗಿ ನಾಕಾಬಂದಿ ಬಗ್ಗೆ ವಿಚಾರಣೆ ಮಾಡ್ಕೊಳ್ತಾ ಇರ್ತಾನೆ. ಏನಾಯ್ತು ಎತ್ತ, ಎಷ್ಟು ಕೋಟಿ ಹಣ ಎಗರಿಸಿದ್ದಾರೆ, ಕಳ್ಳರು ಸಿಕ್ರ, ಏನಂತೆ ಅವರ ಹಿನ್ನೆಲೆ, ಹೆಂಗೆ ಕದ್ಕೊಂಡು ಹೋದ್ರು, ಏನಾದರೂ ಸುಳಿವು ಸಿಕ್ತಾ ಏನು ಅಂತ ಭಾರಿ ಕ್ಯೂರಿಯಾಸಿಟಿಯಲ್ಲಿ ವಿಚಾರಿಸ್ಬಿಟ್ಟಿದ್ದಾನೆ. ಅಲ್ಲಿ ಇದ್ದಂಥವ್ರಿಗೆ ಭಾರಿ ಡೌಟ್ ಬಂದಿದೆ, ಯಾಕೋ ಇಲ್ಲೇ ಇದ್ದಂಗೆ ಕಾಣಿಸ್ತಾನಲ್ಲ ಕಳ್ಳ, ಬೇರೆ ಎಲ್ಲೂ ಇಲ್ಲ ಅನ್ನಿಸ್ತಾ ಇದೆ, ಕಳ್ಳ ಇಲ್ಲೇ ಇದ್ದಂಗಿದ್ದಾನೆ ಅಂತ ಪೊಲೀಸರು ವಿಚಾರಣೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಾದ ಮೇಲೆ ನೋಡಿ, ಇದನ್ನ ಬೀಟ್ ಹೆಡ್ ಕಾನ್ಸ್ಟೇಬಲ್ ಪ್ರಶ್ನೆ ಮಾಡಿದಾಗ್ಲೂ ಕೂಡ ಸಮರ್ಪಕ ಉತ್ತರ ಇರೋದಿಲ್ಲ. ಹೆಡ್ ಕಾನ್ಸ್ಟೇಬಲ್ ಪ್ರಶ್ನೆ ಮಾಡ್ತಾನೆ, ಅವಾಗ್ಲೂ ಕೂಡ ಉತ್ತರ ಇಲ್ಲ. ಏನು ಕೇಳಿದ್ರು ಕೂಡ ನೋ ಯೂಸ್ ಅನ್ನೋ ಥರ, ಸುಮ್ಮನೆ ಬಂದೆ ಅನ್ನೋ ಥರ ಹೇಳ್ತಾನೆ. ಈ ಹಿಂದೆ ಬಾಣಸವಾಡಿ ಸ್ಟೇಷನ್ನಲ್ಲಿದ್ದಾಗಲೂ ಕೂಡ ಸಸ್ಪೆನ್ಸ್ಗೂ ಒಳಗಾಗಿರ್ತಾನೆ ಅಣ್ಣಪ್ಪ. ಹಾಗಾಗಿ ಹಣದ ಆಸೆಗಾಗಿ ಅಣ್ಣಪ್ಪನೇ ಮಾಡಿರುವಂಥ ಅನುಮಾನ ವ್ಯಕ್ತವಾಗ್ತಾ ಇತ್ತು. ಅಣ್ಣಪ್ಪನ ಬಗ್ಗೆ ವಿಚಾರಣೆ ಮಾಡಿದಾಗಲೂ ಕೂಡ ಬೀಟ್ನಲ್ಲಷ್ಟೇ ಅಲ್ಲ, ಡ್ಯೂಟಿಯಲ್ಲೂ ಕೂಡ ಇಲ್ಲ ಅನ್ನುವಂಥ ಮಾಹಿತಿ ಸಿಗುತ್ತೆ. ಹಾಗಾಗಿ ಅಣ್ಣಪ್ಪ ಈ ಪಾತ್ರಕ್ಕೆ ಪ್ರಮುಖ ರೂವಾರಿ ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ CMS agency X plus ಕಳ್ಳ ಪೊಲೀಸರು ಸೇರಿಕೊಂಡು 7 ಕೋಟಿಯಲ್ಲಿ ನನಗಿಷ್ಟು ನಿನಗಿಷ್ಟು ಅಂತ ಭಾಗ ಮಾಡ್ಕೊಳ್ಳೋದ್ರಲ್ಲೇ ಸಮಯ ಹೋಗ್ಬಿಡ್ತು. ಕೇವಲ 24 ಗಂಟೆಗಳಲ್ಲಿ ಕಳ್ಳನನ್ನ ಪೊಲೀಸರು ಬಂಧಿಸಿದ್ದಾರೆ. ಆದರೆ ಈ ಪೊಲೀಸಪ್ಪನೇ ಕಳ್ಳ ಅನ್ನೋದಕ್ಕೆ ಪೊಲೀಸರು ತೆಗೆದುಕೊಂಡಿರುವಂತಹ ಸಮಯ ಬಹಳ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಏನೇ ಆಗಿರ್ಬೋದು, ಈಗಾಗಲೇ ಬೆಂಗಳೂರಿನಲ್ಲಿ 7 ಕೋಟಿ ದರೋಡೆ ಆರೋಪಿಗಳ ಬಗ್ಗೆ ಮಹತ್ವದ ಅಪ್ಡೇಟ್ಗಳು ಸಿಗ್ತಾನೇ ಇದೆ. ಒಂದೊಂದೇ ಒಂದೊಂದೇ ಅಪ್ಡೇಟ್ಗಳು ಸಿಗ್ತಾ ಇರೋದ್ರಿಂದ ಪೊಲೀಸರು ಕೂಡ ಮಹತ್ವದ ಜಾಡನ್ನ ಹಿಡಿತಾ ಇದ್ದಾರೆ. ಇದರಲ್ಲಿ ಇನ್ನೂ ಯಾರ್ಯಾರೆಲ್ಲ ಶಾಮೀಲಾಗಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ.
7 ಕೋಟಿ 7 ನಿಮಿಷದಲ್ಲಿ ಎಗರಿಸಿರುವ ಪ್ರಕರಣ ಬಹಳ ಸೌಂಡ್ ಮಾಡ್ತಾ ಇದೆ. ಈಗಾದರೆ ಹೇಗೆ ಅಂತ ಸರ್ಕಾರವೂ ಕೂಡ ತಲೆ ಕೆಡಿಸಿಕೊಳ್ತಾ ಇದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಈ ಪ್ರಕರಣ ದೊಡ್ಡ ತಲೆನೋವಾಗಿ ತಂದೊಡ್ಡಿದೆ. ಈ Robbery ಜಾಡನ್ನ ಹಿಡಿದು ಪೊಲೀಸರು ತಮಿಳುನಾಡು, ಆಂಧ್ರಕ್ಕೂ ಕೂಡ ತೆರಳಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕೋದ್ರಲ್ಲಿ ನಿರತರಾಗ್ತಿದ್ದಾರೆ. ಕಳೆದೋಗಿರೋದು 7 ಕೋಟಿ, ಸಿಕ್ಕಿರೋದು ಬರೀ 5 ಕೋಟಿ 56 ಲಕ್ಷ. ಇನ್ನು ಉಳಿದ ದುಡ್ಡು ಎಲ್ಲಿ, ಯಾರು ತಗೊಂಡ್ರು, ಎಲ್ಲಿ ಹಣವನ್ನ ಹಂಚ್ಕೊಂಡ್ರು, ಈ ಥರ ಇಂಚಿಂಚು ಮಾಹಿತಿಯನ್ನು ಕೂಡ ಖಾಕಿ ಪಡೆ ಕಲೆ ಹಾಕ್ತಾ ಇದೆ. ಒಟ್ಟು ನಾಲ್ವರನ್ನ ವಶಕ್ಕೆ ಪಡ್ಕೊಂಡು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದೆ. ಕಾರಿನ ಎಂಜಿನ್, ಚಾರ್ಸಿ ನಂಬರನ್ನು ಆಧರಿಸಿ ಈಗಾಗಲೇ ನಾಲ್ವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಇದಾದ ಬಳಿಕ ಬಂಧನ ಆಗಿ ಏನು ಜೈಲಿಗೆ ಹೋಗಿದ್ನಲ್ಲ ಈತ ಅಪ್ಪಣ್ಣ ಅಣ್ಣಪ್ಪ, ಸೊ ಈತನನ್ನ ವಿಚಾರಿಸಿದ್ರೆ ಮತ್ತಷ್ಟು ವಿಚಾರಗಳು ಹೊರಬರುತ್ತೆ ಅಂತ ಪೊಲೀಸರು ನಾನಾ ರೀತಿಯಲ್ಲಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಕೃತ್ಯಗಳನ್ನ ಇನ್ನೂ ಎಷ್ಟು ಮಾಡಿದ್ದೀರಿ? ಇದೇ ಮೊದಲ ಕಳ್ಳತನನ ಅಥವಾ ಇನ್ನೂ ಎಷ್ಟು ಕಳ್ಳತನ ಮಾಡಿದ್ದೀರಿ? ಇಷ್ಟು ಧೈರ್ಯ ಹೇಗೆ ಬಂತು ನಿಮಗೆ? ಈ ಧೈರ್ಯವನ್ನ ಕೊಟ್ಟಿದ್ಯಾರು ನಿಮಗೆ? ಇನ್ನೂ ಯಾವ್ಯಾವ ಪೊಲೀಸರು ಈ ಕೃತ್ಯವನ್ನ ಮಾಡೋದಕ್ಕೆ ಸಾಥನ್ನ ಕೊಟ್ರು? ಇನ್ನು ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ? ಈ ಪ್ರಕರಣದಲ್ಲಿ, ಈ ದರೋಡೆಯಲ್ಲಿ ಯಾವುದಾದ್ರೂ ದೊಡ್ಡ ತಿಮಿಂಗಿಲ ಇದೆಯಾ? ಹಣವನ್ನ ಎಲ್ಲಿಗೆ ಸಾಗಿಸ್ತಾ ಇದ್ರಿ? ಕರ್ನಾಟಕದಲ್ಲಿ ಹಣವನ್ನ ಇಡೋದ್ ಬಿಟ್ಟು ಯಾಕೆ ಆಂಧ್ರದಲ್ಲಿ ಇಟ್ರಿ? ತಮಿಳುನಾಡು, ಆಂಧ್ರ ಹಾಗೆ ಕರ್ನಾಟಕಕ್ಕೆ ಏನ್ ಲಿಂಕು? ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಹಾಕೋದ್ರ ಮುಖಾಂತರ ದರೋಡೆಯ ಜಾಡನ್ನ ಮತ್ತಷ್ಟು ತೀವ್ರ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಪೊಲೀಸರಿಗೂ ಕೂಡ ಟಾರ್ಗೆಟ್ ಇರೋದ್ರಿಂದ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. 7 ಕೋಟಿ ಹಣವನ್ನ ತರಲೇಬೇಕು, 7 ಕೋಟಿ 11 ಲಕ್ಷ ಏನು Robbery ಆಗಿದೆಯಲ್ಲ ಅಷ್ಟು ಹಣ ಕೂಡ ರಿಕವರಿ ಮಾಡ್ಕೊಂಡು ಬರಲೇಬೇಕು ಅಂತ ಕೂಡ ಈಗಾಗಲೇ ಪೊಲೀಸರಿಗೆ ಒಂದು ತಾಕೀತನ್ನ ಹೊಡಿಸಲಾಗಿರುವಂಥದ್ದು. ಸೊ ಹಾಗಾಗಿ ಪೊಲೀಸರಿಗೂ ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸಿರುವಂಥದ್ದು.
CMS agency ವಾಹನವನ್ನ ಅಡ್ಡಗಟ್ಟಿ ಈ ದರೋಡೆ ನಡೆಸಿರೋದ್ರಿಂದ ಸಾಕಷ್ಟು ಸಂಚಲನಕ್ಕೆ ಎಡೆ ಮಾಡಿಕೊಟ್ಟಿದೆ ಈ ಪ್ರಕರಣ. ಹಾಗಾದ್ರೆ ನೋಡೋಣ ಎಲ್ಲಿಗೆ ಬಂದು ನಿಲ್ಲುತ್ತೆ ಈ ಪ್ರಕರಣ, ಯಾರು ಇದರ ಪ್ರಮುಖ ರೂವಾರಿಗಳು, ಇನ್ನು ಈ ರಾಬರಿಯಲ್ಲಿ ಎಷ್ಟು ತಲೆಗಳು ಉರುಳುತ್ತೆ, ಪೊಲೀಸರಿಗೆ ಇದರಿಂದ ಎಷ್ಟು ದೊಡ್ಡ ಮಟ್ಟದ ಡ್ಯಾಮೇಜ್ ಆಯಿತು ಏನು ಅನ್ನೋದನ್ನ ಕಾದಷ್ಟೇ ನೋಡಬೇಕಾಗಿದೆ.